ಸಿನಿಮಾ ನೋಡಿದ್ರಿ, ಹೇಗೆ ಅನಿಸ್ತು? ಪ್ರೀಮಿಯರ್ ಶೋ ಅದು ಹೌಸ್ಫುಲ್ ಆಗಿತ್ತು.
ಖುಷಿ ಆಯಿತು, ಒಂಥರ ಚೆನ್ನಾಗಿದೆ. ಈ ಥರ ನಮ್ಮ ಅಣ್ಣನ ನಾನು ಯಾವತ್ತೂ ಈ ಕ್ರೂರತ್ವದಲ್ಲಿ ನೋಡಿರಲಿಲ್ಲ. ಇಷ್ಟೊಂದು ಕ್ರೂರತ್ವ, ಒಂದು ಒಂದು ಡಿಫ್ರೆಂಟ್ ಪರ್ಫಾರ್ಮೆನ್ಸು, ಒಂದು ಒಳ್ಳೆ ಕತೆ ಬೇರೆ ಥರ ಇದೆ. ಆಮೇಲೆ ಟ್ವಿಸ್ಟ್ಗಳು ಚೆನ್ನಾಗಿದೆ. ಈ ಥರ ಒಂದು ಕಾನ್ಸೆಪ್ಟು ನಮ್ಮ ಅಣ್ಣ ಮಾಡಿರೋದನ್ನ ನಾನು ನೋಡಿರಲಿಲ್ಲ. ಅದು ಹೊಸತನ ಇದೆ. ಪರ್ಫಾರ್ಮೆನ್ಸ್ ತುಂಬ ಫೆರೋಷಿಯಸ್ ಆಗಿದೆ. ಜೊತೆಗೆ ಸ್ಕ್ರೀನ್ ಪ್ಲೇನೂ ಅಷ್ಟೇ, ಏನೋ ಒಂಥರ ಬೇರೆ ಥರ ಚೆನ್ನಾಗಿದೆ. ಆಮೇಲೆ ಮಾಡಿರೋ ಪಾತ್ರಗಳು ಅಷ್ಟೇ ವಿಭಿನ್ನತೆ ಇದೆ. ಪಿಕ್ಚರ್ ಚೆನ್ನಾಗಿದೆ. ಆಲ್ರೆಡಿ ಎಲ್ಲ ಕಡೆ ಪ್ರೀಮಿಯರ್ ಆಗಿ ಎಲ್ಲ ಕಡೆ ತುಂಬ ಜನ ನೋಡಿ ತುಂಬ ಅಪ್ರಿಸಿಯೇಷನ್ ಕೊಟ್ಟಿದ್ದಾರೆ. ನಾವು ಹೇಳೋದಕ್ಕಿಂತ ನೀವುಗಳು ಬಂದು ನೀವುಗಳು ನೋಡಿ ನಿಮ್ಮ ಒಂದು ಅನಿಸಿಕೆ ಹಾಗೂ ನಿಮ್ಮ ಒಂದು ಪ್ರೀತಿನ ಈ ಸಿನಿಮಾ ಕೊಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಎಲ್ಲ ಥರ ರೋಲ್ಸ್ ಮಾಡಿದ್ದಾರೆ ಆಲ್ರೆಡಿ raaghu ಸರ್. ನಿಮ್ಗೆ ಯಾವ ಥರ ನೋಡೋಕೆ ಇಷ್ಟ ಅವ್ರನ್ನ?
ಈ ಥರ ಮಾಡಿರಲಿಲ್ಲ ನಮ್ಮ ಅಣ್ಣ.
ಈ ಥರ ಮಾಡಿ
ಇಷ್ಟು ಆರೋಗ್ಯಟಾಗಿ ಯಾವತ್ತೂ ಮಾಡಿರಲಿಲ್ಲ. ನಮ್ಮ ಅಣ್ಣನ ಬಗ್ಗೆ ನಮಗೆ ಹೇಳ್ತೀರಾ? ನಮ್ಮ ಅಣ್ಣ ಈ ಥರ ರೋಲ್ ಮಾಡಿರಲಿಲ್ಲ. So this is the most different role ಅನಿಸುತ್ತೆ. ಇನ್ನು ಅವ್ರನ್ನ ಬೇರೆ ಥರ ನೋಡ್ಬೇಕಂದ್ರೆ ನಾನು ಹೇಳ್ತೀನಿ ಮುಂದಕ್ಕೆ ಏನು ಮಾಡಬೇಕು ಅಂತ.
ಸರ್, ಚಿನ್ನಾರಿ ಮುತ್ತ ಇಂದ ಇವಾಗ rippon swamy ಆಗಿ ಹೆಸರೇನಾದ್ರು ಬದಲಾಗುತ್ತಾ ಅಂತ?
ನಾವೇ
ಚಿನ್ನಾರಿ ಮುತ್ತ vijay raghavendra ಇಂದ rippon swamy vijay raghavendra ಆಗುತ್ತಾ ಅಂತ?
ನೀವು ಏನು ಕರಿತೀರೋ ಅದಾಗ್ತಾನೆ ಅವನು. ನೀವು ಏನು ಹೇಳ್ತೀರೋ ಅದ್ರ ಪ್ರಕಾರ ನಮ್ಮ ಅಣ್ಣ ಬೆಳೀತಾರೆ. ಸೊ ಎಲ್ಲ ನಮ್ಮ ಅಭಿಮಾನಿಗಳ ಕೈಯಲ್ಲಿರೋದು. ಸೊ ಅವರು ಹೇಗೆ ಏನು ಅಂತ ಪ್ರೀತಿ ಕೊಡ್ತಾರೋ ಅದ್ರ ಪ್ರಕಾರ ಅವ್ನು ಬೆಳೀತಾನೆ. ಸೊ ಬೆಳೆದಿದ್ದಾರೆ, ಇಷ್ಟು ಮಟ್ಟಿಗೆ ಇಲ್ಲಿವರೆಗೂ ಬಂದಿದ್ದಾರೆ. ಇನ್ನು ಮುಂದಕ್ಕೆ ಇನ್ನೂ ಒಳ್ಳೊಳ್ಳೆ ಪಾತ್ರಗಳು, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಕೊಂಡು ಇನ್ನೂ ಬೆಳಿಬೇಕು, ಬೆಳಿತೀವಿ. ನಾನು ಸಹ ಬೆಳಿಬೇಕು, ಎಲ್ರಿಗೂ ಒಳ್ಳೇದಾಗುತ್ತೆ. ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಇನ್ನೂ ಇದರ ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು.
ಸರ್, ಮತ್ತೆ ಒಟ್ಟಿಗೆ ಮಾಡೋದು ಯಾವಾಗ ಸರ್ ನೀವು?
That's what I feel. ಹೇಳ್ತೀನಿ ಬೇಗ, ಸರ್ಪ್ರೈಸ್ ಅದು. Thank you so much.
ಇತ್ತೀಚೆಗೆ ನೀವು ಎಲ್ಲಿಯೂ ಕಾಣಿಸ್ಕೊಂತ ಇಲ್ಲ, ಏನು ನಡೀತಾ ಇದೆ ಸಿನಿಮಾ?
ಗೊತ್ತಿಲ್ಲ ಚಿನ್ನ, ಹಂಗೆ ಏನು ಎಲ್ಲ ಸುಮ್ಮನೆ ಇಲ್ಲ ಎಲ್ಲೋ ಓಡಾಡ್ತಾ ಇದ್ದೀನಿ, ಗೊತ್ತಾಗ್ತಿಲ್ಲ ಏನು ಮಾಡ್ಬೇಕಂತ.
ಬಘೀರ 2 ಏನಾದ್ರು?
ಹೇಳ್ತೀನಿ ಚಿನ್ನ, ಎಲ್ಲ ಹೇಳ್ತೀನಿ, ಎಲ್ಲ ಹೇಳ್ತೀನಿ, ಸದ್ಯದಲ್ಲೇ ಹೇಳ್ತೀನಿ. Thank you so much. Lots of love. Bye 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 bye.